ಬೇಗ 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 ಹುಷಾರಾಗಿ ಬನ್ನಿ.
ಬೇಗ ಬೇಗ,
ಅರೆ ಜೋಪಾನವಾಗಿ,
ರಕ್ತ ತುಂಬಾ ಹೋಗಿದೆ ಅನ್ನಿಸ್ತಿದೆ.
ಇದೆಲ್ಲ ಹೇಗಾಯ್ತು?
ಬೇಗ ಬೇಗ.
ಬೇಗ ಹೋಗೋಣ.
ಆರಾಮಾಗಿ ಆರಾಮಾಗಿ ಕರ್ಕೊಂಡು ಹೋಗಿ.
ಡಾಕ್ಟರ್, ಇಲ್ಲಿ ಗುಂಪು ಕಟ್ಬೇಡಿ, ಓಕೆ?
ನೀವು ಕಾಲ್ ಮಾಡಿ ಒಳ್ಳೆ ಕೆಲಸ ಮಾಡಿದ್ರಿ. ಇದೆಲ್ಲ ಹೇಗಾಯ್ತತ್ಗೆ? ಅದು ಸರಿ, ನಿಮಗೆ ನೇಟಾಗಿಲ್ಲ ಅಲ್ವಾ?
ನಾನು ಅಣ್ಣ ಪಾರ್ಕ್ ಹೊರಗೆ ಇವರಿಗೋಸ್ಕರ ಕಾಯ್ತಿದ್ದೆ. ಮತ್ತೆ ಇವರು ಪಾರ್ಕಿಂಗ್ಗೆ ಹೋಗಿದ್ರು ಸ್ಕೂಟರ್ ತರೋದಕ್ಕೆ. ಆಗ ಹೊಂಡವನ್ನು ತಪ್ಪಿಸ್ತಾ ಇವರಿಗೆ ಆಕ್ಸಿಡೆಂಟ್ ಆಯ್ತು.
ಅತ್ಗೆ ಸಮಾಧಾನ ಮಾಡ್ಕೊಳ್ಳಿ.
ಸುಧಾರಿಸ್ಕೊಳ್ಳಿ, ತಗೊಳ್ಳಿ, ಸ್ವಲ್ಪ ನೀರ್ ತಗೊಳ್ಳಿ. ಹಾ, ಇತ್ತೀಚೆಗೆ ತಿಳಿಯೋದೇ ಇಲ್ಲ, ನಗರದಲ್ಲಿ ಗುಂಡಿ ಇರೋದಾ, ಗುಂಡಿಯಲ್ಲಿ ನಗರ ಇರೋದಾ? ಎಲ್ಲಾ ಕಡೆ ಗುಂಡಿ ಅಗೆದು ಬಿಟ್ಟಿದ್ದಾರೆ. ನೀರು ಕುಡೀರಿ. ಏನಂದ್ರೆ ಪೇಷಂಟ್ನ ಕುಟುಂಬದವರು ಯಾರಿದ್ದೀರಿ?
ಹೇಳಿ.
ಭಯಪಡುವಂಥದ್ದೇನಿಲ್ಲ, ಈ ಔಷಧಿ ತಗೊಂಡ್ ಬನ್ನಿ.
ಇದನ್ನು ತಗೊಂಡ್ ಬನ್ನಿ.
ಸರಿ, ನಾವು ತಗೊಂಡ್ ಬರ್ತೀವಿ, ಬನ್ನಿ.
ಅಣ್ಣ, ಈ ಔಷಧಿಗಳನ್ನ ಕೊಡಿ.
ಹಾ, ಕುಡೀಲಿ. ಈ ಔಷಧಿ ಎಲ್ಲ ಕೊಡು. ಕಾಲ ತುಂಬಾ ಕೆಟ್ಟ ಹೋಗಿದೆ. ಮಾರ್ಕೆಟ್ ಮೇಲೆ ಭರವಸೆನೇ ಇಲ್ಲ. ಒಂದ್ ಗಳಿಗೆ ಮೇಲೆ ಕೆಳಗೆ ಹೋಗುತ್ತೆ. ಮಾಡಿದ ಸಂಪಾದನೆ ಎಲ್ಲ ಗಾಳಿಗೆ.
ಮಂಜು ಅವರೇ, ನಿಮ್ಮ ಪೋರ್ಟ್ಫೋಲಿಯೋ ಹೆಚ್ಚು ಹೆಚ್ಚಾಗಿರಲ್ಲಲ್ವಾ? ನಿಮ್ಮ ಮಗಳ ಮದುವೆ ಜೋರಾಗಿ ಮಾಡಿದ್ರಿ ಅಂತ ಕೇಳಿದೆ ನಾನು.
ಹೌದಣ್ಣ, ನಿಮ್ಗೆ ಗೊತ್ತೇ ಇದೆಯಲ್ಲ, ಸಲಹೆ ಸರಿಯಾಗಿ ಸಿಕ್ಕಿದ್ರೆ ಈ ಚಿಕ್ಕ ಪುಟ್ಟ ಏರಿಳಿತದಿಂದ ಏನೂ ವ್ಯತ್ಯಾಸ ಆಗಲ್ಲ, ಎಲ್ಲ ಚೆನ್ನಾಗಿ ನಡೆಯುತ್ತೆ.
ತಗೊಳ್ಳಿ ಸರ್, 400 ರೂಪಾಯಿ.
ಅರೆ ನಾನ್ ಕೊಡ್ತೀನಿ, ಅರೆ ನಾನ್ ಕೊಡ್ತೀನಿ, ಅರೆ ನಾನ್ ಕೊಡ್ತೀನಿ.
ಅರೆ ನಾವು ಕೊಡ್ತೀವಿ, ನಾವು ಕೊಡ್ತೀವಿ, ನಾವು ಕೊಡ್ತೀವಿ, ನಾವು ಕೊಡ್ತೀವಿ.
ನೋಡಿ, ಶರ್ಮಾ ಅವರು ನಮ್ಗೋಸ್ಕರ ಎಷ್ಟೊಂದು ಮಾಡಿದ್ದಾರೆ. ಹಾ, ನಮ್ಮಿಂದ ಅವರಿಗೆ ಸಹಾಯ ಆಗೋದಾದ್ರೆ ಅದಕ್ಕಿಂತ ದೊಡ್ಡದು ಇನ್ನೇನಿದೆ? ತಗೊಳ್ಳಿ.
ಈ ಪೇಷಂಟ್ ಯಾರಾದ್ರೂ ಸೆಲೆಬ್ರಿಟಿನಾ ಅಂತ.
ಡಾಕ್ಟರ್,
ಯೋಚಿಸ್ಬೇಡಿ, ಪೇಷಂಟಿಗೆ ಹುಷಾರಾಗಿದ್ದಾರೆ.
ಹಬ್ಬ ದೇವ್ರು ಕಾಪಾಡ್ದ.
ನೀವು ಅವ್ರನ್ನ ಸರಿಯಾಗಿ ಸಮಯಕ್ಕೆ ಕರೆತಂದದ್ದು ತುಂಬಾ ಒಳ್ಳೇದಾಯ್ತು. Thank you ma'am. Ma'am, ನಾವೀಗ ಅವ್ರನ್ನ ನೋಡಬಹುದಾ? ಈಗ ಅವರಿಗೆ ಇಂಜೆಕ್ಷನ್ ಕೊಟ್ಟಿದ್ದೀನಿ, ಸ್ವಲ್ಪ ಹೊತ್ನಲ್ಲಿ ನೀವು ಅವ್ರನ್ನ ನೋಡಬಹುದು. ಓಕೆ. ಮತ್ತೇನಂದ್ರೆ ಇವರು ಮ್ಯಾಮ್, ವಾರ್ಡ್ ನಂಬರ್ 2ರಲ್ಲಿ ಡಾಕ್ಟರ್ ನಿಮ್ಮನ್ನ ಕರೀತಿದ್ದಾರೆ. ಓಕೆ, ಬನ್ನಿ ಕೂತ್ಕೊಳ್ಳಿ. ನಿಧಾನ ನಿಧಾನ,
ಇನ್ನಾದ್ರೂ ಯೋಚನೆ ಮಾಡೋದು ನಿಲ್ಲಿಸಿ.
ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಸ್ವಲ್ಪ ಸ್ವಲ್ಪ ಸಾಕು.
ಸ್ವಲ್ಪ ತಿನ್ನಿ.
<laughs> ಶರ್ಮಾ ಅವರೇ, ಹೇಗಿದ್ದೀರಾ ಈಗ?
ನೋಡಿ, ಡೌನ್ ಬಟ್ ನೆವರ್ ಔಟ್. <laughs> ಮತ್ತೆ ಶುಕ್ಲಾ, ನಿಮ್ಗೆ ಗಾಬರಿ ಆಗಿಲ್ಲ ತಾನೆ?
ಮಾರ್ಕೆಟ್ ಬಗ್ಗೆ ಅಂತೂ ಇಲ್ಲ, ಆದ್ರೆ ನಿಮ್ಮ ಆಕ್ಸಿಡೆಂಟ್ ಸುದ್ದಿ ಕೇಳಿ ಒಂದ್ ಕ್ಷಣ ಅಂತೂ ಖಂಡಿತ ಗಾಬರಿ ಆಯ್ತು.
ಅರೆ
ನಮ್ಗೆಲ್ಲ ಭಯ ಆಗಿತ್ತು. ಸರಿ, ಈಗ ತಿನ್ನಿ.
ಅರೆ ಬೇರೆ ಬೇರೆ. ಹ್ಮ್
ಹೇಗಿದ್ದೀರಾ ಮಿಸ್ಟರ್ ಶರ್ಮಾ ಅವರೇ? ರಾತ್ರಿ ಜಾಸ್ತಿ ತೊಂದರೆ ಆಗಿಲ್ಲ ಅಂತ ಅನ್ಕೊಳ್ತೀನಿ.
ಇಲ್ಲ.
ಒಂದು ಮಾತಂತೂ ಹೇಳ್ಬೇಕು, ನಿಮ್ಮ ಅಭಿಮಾನಿಗಳಿಗೆ ಕೊರತೆನೇ ಇಲ್ಲ.
ಅರೆ, ಇದೆಲ್ಲ ಇವರ ಪ್ರೀತಿ ವಿಶ್ವಾಸ.
ಶರ್ಮಾ ಅವರೇ, ಹೇಗಿದ್ದೀರಾ? ಅಮ್ಮ, ನೀನಿಲ್ಲಿ? ಹೌದು ಮಗ, ನನಗಿವತ್ತು ಬೆಳಿಗ್ಗೆ ಗೊತ್ತಾಯ್ತು, ಹಾಗಾಗಿ ನೋಡೋಕೆ ಬಂದೆ. ಇವ್ರೇ ಅಲ್ವಾ ರಾಜನ್ ಕುಮಾರ್ ಶರ್ಮಾ, ನಮ್ಮ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್? ಓ, ಇವ್ರೇನಾ ರಾಜನ್ ಅಂಕಲ್? ನಿನ್ನ ಅಪ್ಪ ತೀರ್ಕೊಂಡ್ಮೇಲೆ ಒಬ್ಬ ತಮ್ಮನ ಥರ ನಮ್ಗೆ ಸಲಹೆ ಕೊಟ್ರು. ನಿನ್ನ ವಿದ್ಯಾಭ್ಯಾಸ ಮತ್ತೆ ಕರಿಯರ್ನ ಜರ್ನಿಯಲ್ಲಿ ಇವರ ಕೊಡುಗೆ ತುಂಬಾ ಇದೆ. ನಿಮ್ಮ ಬಗ್ಗೆ ನಾನು ಬಹಳ ಕೇಳಿದ್ದೆ. ನಿಮ್ಗೀಗ ಹೇಗ ಅನಿಸ್ತಾ ಇದೆ?
ಈಗ ಆರಾಮ. ಅದೇನೋ ಹೇಳ್ತಾರಲ್ವಾ, ಜೀವನದಲ್ಲಿ ಮತ್ತು ಹೂಡಿಕೆಯಲ್ಲೂ ಅದೇ ಫಿಲಾಸಫಿ. ಗಾಯಗಳಿಗೆ ಹೆದರಬಾರ್ದು, ಧೈರ್ಯದಿಂದ ಇರಬೇಕು ಅಷ್ಟೇ.
ಈಗ ಪಾಠ ಅಲ್ಲ, ವಿಶ್ರಾಂತಿ ತಗೊಳ್ಳಿ ಶರ್ಮಾ ಅವರೇ.
<laughs> ಅದ್ ನಿಜ.
ಪೇಷಂಟ್ ಅನ್ನ ಭೇಟಿ ಮಾಡೋದಕ್ಕೆ ತುಂಬಾ ಹೊತ್ತಿಂದ ಹೊರಗೆ ಜನ ಕಾಯ್ತಿದ್ದಾರೆ. ಹಾ ಹಾ, ಖಂಡಿತ. Take care. ಎಲ್ಲ ನಾಯಕರು ನಾಯಕರ ತರ ಕಾಣಿಸಲ್ಲ.
ಮ್ಯೂಚುವಲ್ ಫಂಡ್ ಹೂಡಿಕೆಗಳು ಮಾರುಕಟ್ಟೆ ಏರಿಳಿತಗಳಿಗೆ ಒಳಪಟ್ಟಿರುತ್ತವೆ. ಯೋಜನೆಗೆ ಸಂಬಂಧಿಸಿದ ಎಲ್ಲ ದಾಖಲೆಗಳನ್ನು ತಪ್ಪದೆ ಪರಿಶೀಲಿಸಿ.